ಇದು Indian T V twenty four into seven Kannada ಸುದ್ದಿವಾಹಿನಿಯ ಫಲಶ್ರುತಿ. ನಮ್ಮ ಸುದ್ದಿಗೆ ಸ್ಪಂದನೆ ಮಾಡಿದ ಅಧಿಕಾರಿಗಳು. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಳ್ಳಿಗಳಲ್ಲಿರುವ ರಸ್ತೆಗಳನ್ನು ರಸ್ತೆ ಮೇಲೆ ವಾಹನ ಚಲಾಯಿಸುತ್ತಿದ್ದೇವೋ ಅಥವಾ ಕೆಸರು ಗದ್ದೆ ಮೇಲೆ ವಾಹನ ಚಲಾಯಿಸುತ್ತಿದ್ದೇವೋ ಎಂಬ ಆತಂಕ ಮನೆ ಮಾಡಿದೆ. ತಮ್ಮ ಪ್ರಾಣವನ್ನು ಕೈಲಿಟ್ಟುಕೊಂಡು ವಾಹನ ಚಲಿಸುವ ಪರಿಸ್ಥಿತಿ ಉದ್ಭವವಾಗಿದೆ ಎಂದು ನಮ್ಮ Indian T V twenty four into seven Kannada ಸುದ್ದಿವಾಹಿನಿ ಸುದ್ದಿಯನ್ನು ಬಿತ್ತರಿಸಿತ್ತು. ರಾಮದುರ್ಗದಿಂದ ನರಸಾಪುರ ಮಾರ್ಗವಾಗಿ ಗೊಡ್ಚಿಗೆ ಹೋಗುವ ತುರ್ನೂರು, ಸುನ್ನಾಳ, ಸಂಗಮೇಶ್ವರ ನಗರ, ಪೀರನಗುಡಿ ಹಳ್ಳಿಗಳಿಗೆ ತಲುಪಬೇಕಾದರೆ ಹತ್ತು ಕಿಲೋಮೀಟರ್ ಅಂತರವನ್ನು ಒಂದು ಗಂಟೆಗಳ ಕಾಲ ಬೇಕಾಗುತ್ತಿತ್ತು. ಇದರ ಮೊದಲು ನಮ್ಮ ಸುದ್ದಿವಾಹಿನಿ ಸುದ್ದಿ ಮಾಡಿತ್ತು ಕತ್ತಲಲ್ಲಿ ರಾಮದುರ್ಗ ಅಂತ. ಈಗ ಪಟ್ಟಣದಲ್ಲಿ ಬೀದಿ ದೀಪಗಳು ಐದು ವರ್ಷದಿಂದ ರಾಮದುರ್ಗ ಪಟ್ಟಣದಲ್ಲಿ ಕತ್ತಲಲ್ಲೇ ಮುಳುಗಿತ್ತು. ಅದು ಸಹ ನಿನ್ನೆ ಬೀದಿ ದೀಪಗಳು ಅಳವಡಿಸಲಾಯಿತು. ಈಗ ಬೆಳಕು ಕಂಡ ರಾಮದುರ್ಗ ಪಟ್ಟಣ. ರಾಮದುರ್ಗ ತಾಲೂಕಿನ ಶಾಸಕ ಹಾಗೂ ಸರ್ಕಾರದ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ನಮ್ಮ ಸುದ್ದಿಗೆ ಸ್ಪಂದಿಸಿ ಶಾಸಕರ ಸಹೋದರರಾದ ಪ್ರದೀಪ್ ಕುಮಾರ್ ಪಟ್ಟಣ್ ಅವರು ಕೆಟ್ಟ ರಸ್ತೆಯಲ್ಲಿ ಖುದ್ದಾಗಿ ನಿಂತು ಪರಿಶೀಲಿಸಿ ಸ್ಥಳದಲ್ಲಿಯೇ ರಸ್ತೆ ರಿಪೇರಿ ಮಾಡುವ ವಾಹನಗಳನ್ನು ತರಿಸಿಕೊಂಡು ರಸ್ತೆಯಲ್ಲಿ ಎಲ್ಲ ಗುಂಡಿಗಳನ್ನು ಮುಂದೆ ನಿಂತು ಮುಚ್ಚಿಸುವ ಕಾರ್ಯ ಮಾಡಿ ಸ್ಥಳೀಯರಿಗೆ ಸವ ಸ್ಥಳೀಯ ಸವಾರರಿಗೆ ಹಾಗೂ ಸ್ಥಳೀಯ ನಿವಾಸಿಗಳಿಗೆ ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ರು. ರಾಮದುರ್ಗದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಹೊಸ ರಸ್ತೆ ಕಾಮಗಾರಿ ಸದ್ಯದಲ್ಲೇ ಪ್ರಾರಂಭವಾಗಲಿದ್ದು, ಜನರಿಗೆ ಸಂಚಾರದ ಬವಣೆ ತಪ್ಪಿಸಲು ಎಲ್ಲ ರೀತಿಯ ಪ್ರಯತ್ನ ಮಾಡಲಾಗುವುದು ಎಂದು ಹೇಳಿದರು.
ನಮಸ್ಕಾರ. ಇವತ್ತಿನ ದಿವಸ ನಾವು ತುರ್ನೂರು ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಎಲ್ಲ ನಮ್ಮ ರಾಮದುರ್ಗ ಜನತೆಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ನಾವು ನಮ್ಮ ತಂದೆ ತಾಯಿ ಹಾಕಿಕೊಟ್ಟಂಥ ಮಾರ್ಗದರ್ಶನದಲ್ಲಿ ನಾವು ನಮ್ಮ ಸಹೋದರ ಆದ ಎಮ್ ಎಲ್ ಎ ಅವರು ಅಶೋಕ್ ಪಟ್ಟಣ್ಣವರು ಹಾಗೂ ನಮ್ಮ ಕುಟುಂಬದವರು ರಾಮದುರ್ಗ ತಾಲೂಕು ಅಭಿವೃದ್ಧಿಯತ್ತ ಕೊಂಡೋಗಿ ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಇವತ್ತು ತುರ್ನೂರ್ದ ನಿನ್ನೆ ಏನಪ್ಪ ಅಂತಂತಂದರೆ ಸ್ವಾತಂತ್ರ್ಯ ದಿನಾಚರಣೆ ದಿವಸ ಬೀದಿ ದೀಪ ಬೀದಿ ದೀಪ ಎಲ್ಲ ಭಾಳ ವರ್ಷದಿದ್ದ ಅದು ಎಲ್ಲ ಬೀದಿ ದೀಪ ಇರಲಿಲ್ಲ. ಅದನ್ನು ನಿನ್ನೆ ಸ್ವಾತಂತ್ರ್ಯ ದಿನಾಚರಣೆ ಇರೋ ದಿವಸ ಎಲ್ಲರಿಗೂ ಬೆಳಕು ಕೊಡೋಣ ಅಂಥೇಳಿ ಎಲ್ಲ ನಮ್ಮ ಪುರಸಭೆ ಸದಸ್ಯರು ಹಾಗೂ ಪುರಸಭೆ ಪಕ್ಷದ ಆಡಳಿತ ಪಕ್ಷದವರು, ವಿರೋಧ ಪಕ್ಷದವರು ಎಲ್ಲ ಭೇದ ಭಾವನೆ ಇಲ್ಲದೆ ಅವ್ರನ್ನೆಲ್ಲ ಕರ್ಕೊಂಡೋಗಿ ದೀಪ ಬೀದಿ ದೀಪನ ಎಲ್ಲ ನಿನ್ನೆ ಚಾಲೂ ಮಾಡಿದ್ದೀವಿ. ಎಲ್ಲ ಹೊಸದು ಒಳ್ಳೆ ಹೈಟೆಕ್ ಇದನ್ನು ದೀಪನ ಅಳವಡಿಸಿದ್ದೀವಿ. ಅದೇ ರೀತಿ ಅದು ನಾವು ಡೈಲಿ ಅಡ್ಡಾಡೋ ರೋಡ್, ಅದು ಬೆಳಗಾಂಗೆ ನಾವು ಏನಾದ್ರು ಹೋಗ್ಬೇಕಂದ್ರೆ ಅಡ್ಡಾಡೋ ರೋಡ್ ಅದೆಲ್ಲ ನೋಡಿದ್ದೀವಿ. ಅದು ಆಗಲೇ ಈಗಾಗಲೇ ಅದನ್ನು ಟೆಂಡರ್ ಕರೆದಿದ್ದಾರೆ ಅದನ್ನು ಆ ರೋಡ್ ಇದನ್ನು ಮಾಡೋದು ಸಲುವಾಗಿ. ಅವೆಲ್ಲ ಪಿ ಡಬ್ಲ್ಯೂ ಡಿನಲ್ಲಿ ಎಲ್ಲ ಪ್ರೋ ಪ್ರೋಸೆಸ್ ಇರುತ್ತದು. ಆ ಪ್ರೋಸೆಸ್ ಇರೋದ್ರಿಂದ ವಿಳಂಬ ಆಗೈತಿ. ನಮ್ಮ ದುರ್ದೈವ ಈ ಮಳೆ ಒಂದು ಹತ್ಬಿಟ್ಟೈತಿ. ಈ ಮಳೆ ಹತ್ತಿರೋದ್ರಿಂದ ಗುಂಡಿಗಳು ಬಿದ್ದೈತಿ. ಆ ಗುಂಡಿಗಳಲ್ಲಿ ನಾವು ಅಡ್ಡಾಡ್ತಾ ಇದ್ದೀವಿ, ಸಾರ್ವಜನಿಕರ ಜೊತೆ ನಾವು ಅವ್ರು ಕೂಡ ಭಾಗಿಯಾಗಿದ್ದೀವಿ. ಅದಕ್ಕೆ ಆ ಇದನ್ನು ಮೊದಲನೇ ಆದ್ಯತೆ ತೊಗೊಂಡು ಅಟ್ಲೀಸ್ಟ್ ಮಳೆ ನಿಲ್ಲೋರ್ಗಾರ ಈ ಗುಂಡಿನಾರ ಇದನ್ನು ಮಾಡ್ರಿ ಅಂತ ಹೇಳಿ ಕಂಟ್ರಾಕ್ಟರ್ಗಳು ಕೇಳ್ಕೊಂಡ್ವಿ. ಅದರಲ್ಲಿ ಒಬ್ಬರು ಕಂಟ್ರಾಕ್ಟ್ರು ಶಿವ ವೈ ಶಿವಣ್ಣ ಅವರು ಅವ್ರು ಬಂದು ಕೇಳ್ಕೊಂಡ್ರು, ಇಲ್ಲ ಸರ್ ನಮಗೆಲ್ಲ ಬಿಲ್ ನಾವು ಇದಾಗುತ್ತೆ ಅಂತೇಳಿ. ಇಲ್ಲಪ್ಪ ನೀನು ಬಿಲ್ಲು ಗಿಲ್ಲು ಹೇಳಕ್ಕೆ ಹೋಗ್ಬೇಡ, ಸಾರ್ವಜನಿಕ ಭಾಳ ಇದಾಗೈತಿ, ಅಣ್ಣವರು ವಿದೇಶ ಪ್ರವಾಸದಲ್ಲಿರೋದ್ರಿಂದ ಭಾಳ ಇದಾಗೈತಿ, ಅದನ್ನು ಫೋನ್ ಮುಖಾಂತರ ಹೇಳಿದ್ರು ಅವರು, ನೀನು ಯಾರಿಗಾರು ಒಬ್ಬರು ಕಂಟ್ರಾಕ್ಟ್ರ್ ಕರೆದು ಹೇಳು ಅಂತ. ಅದಕ್ಕೆ ನಾನು ನಿಮಗೆ ಕೇಳ್ಕೊಂಡಿದ್ದೆ, ನೀವು ಬಂದಿದ್ದೀರಿ, ಅದ್ರದ್ದು ಏನು ಮುಂದೆ ಎಲ್ಲ ಆಗುತ್ತೆ ಅದಕ್ಕೆಲ್ಲ ನಾವು ಇದು ಮಾಡ್ತೀವಿ, ಮೊದಲು ಸಾರ್ವಜನಿಕರಿಗೆ ಉಪಕಾರ ಮಾಡಿರಿ ಅಂತ ಹೇಳಿ ನಿಮಗೂ ಅದು ಪುಣ್ಯ ಹತ್ತುತ್ತೆ ಅಂತ ಹೇಳಿ ಹೇಳಿ ಕೇಳ್ಕೊಂಡಾಗ, ಆಯಿತು ಅಣ್ಣಾರೇ ಹಂಗಾರೆ ನಾಳೆನೇ ಇದನ್ನು ಮಾಡ್ತೀವಿ, ನಿಮ್ಮ ಜವಾಬ್ದಾರಿ ನೋಡ್ರಿ ಅಂತ ಹೇಳಿದ್ರು. ನಾವು ಅದ್ರ ಜವಾಬ್ದಾರಿ ಹೊತ್ತು ಇವತ್ತು ಬೆಳಿಗ್ಗೆ ಅವ್ರು ಚೀಫ್ ಇಂಜಿನಿಯರು ಆಮೇಲೆ ಇವು ಅಸಿಸ್ಟೆಂಟ್ ಇಂಜಿನಿಯರ್ ಎಲ್ಲ ಬರ್ತೀವಿ ಅಂತ ಹೇಳಿದರು. ಬರಕ್ಕೆ ಹೇಳಿದರು, ನಾವು ಹೋಗಿದ್ವಿ. ಹೋಗೆಲ್ಲ ಇದು ಮಾಡಿ ಕಾಮಗಾರಿಕೆ ಚಾಲೂ ಚಾಲೂ ಮಾಡಿಸಿ ಸಾರ್ವಜನಿಕರಿಗೆ ಅದನ್ನು ಸೊ ಈಗ ಟೆಂಪ್ರರಿ ಏನಪ್ಪ ಅಂತಂದರೆ ತಗ್ಗು ಇದೆಲ್ಲ ಮುಚ್ಚಿಸಿ ಆಮೇಲೆ ಅದು ಏನು ಅವ್ರದ್ದೆಲ್ಲ ಪ್ರೋಸೆಸ್ ಎಲ್ಲ ಆದಮೇಲೆ ಅದು ತುರ್ನೂರಿಂದ ಗೊಡ್ಚಿ ಕ್ರಾಸ್ ಕಮಾನ್ವರೆಗೂ ಹತ್ತು ಮೀಟ್ರ್ ರಸ್ತೆ ಅಗಲೀಕರಣ ಮಾಡ್ತಾ ಇದ್ದಾರೆ. ಅದಾದಮೇಲೆ ಅಲ್ಲಿಂದ ಗೊಡ್ಚಿ ಕ್ರಾಸಿಂದ ನಮ್ಮ ಚಿಲ್ಮೂರು ಕ್ರಾಸ್ ಬಸ್ ಸ್ಟ್ಯಾಂಡ್ವರೆಗೂ ಏಳು ಮೀಟ್ರ್ ರಸ್ತೆ ಮಾಡ್ತಾ ಇದ್ದಾರೆ. ಈಗಾಗಲೇ ಅಲ್ಲಿ ಗೊಡ್ಚಿ ಅದು ಭಾಳ ಹಾಳಾಗಿತ್ತು, ಇಲ್ಲಿ ಸುನ್ನಾಳದ ಗೊಡ್ಚಿ ಕ್ರಾಸಿಂದ ಭಾಳ ಹಾಳಾಗಿತ್ತು. ಅದಕ್ಕೆ ಮೊದಲು ಅಲ್ಲಿಂದನೇ ಸ್ಟಾರ್ಟ್ ಮಾಡಿರಿ ಅಂತ ಹೇಳಿ ಹೇಳಿ ಇವತ್ತು ಬೆಳಿಗ್ಗೆ ಇದು ಮಾಡಿದ ತಕ್ಷಣ ಈಗಾಗಲೇ ಚಾಲೂ ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಮತ್ತು ಈ ದಿವಸ ಒಂದು ಹಬ್ಬದ ವಾತಾವರಣ ಇರೋದ್ರಿಂದ ನಮ್ಮ ಎಲ್ಲರಿಗೂ, ನಮ್ಮ ನಾಗರಿಕರಿಗೆ, ರಾಮದುರ್ಗ ತಾಲೂಕಿನ ಜನತೆಗೆ ಅದೊಂದು ಒಳ್ಳೆಯ ಅವಕಾಶ ಸಿಕ್ಕಿ ಅದನ್ನು ಉಪಯೋಗಿಸ್ಕೊಳ್ಳಿ. ಮತ್ತು ಅದನ್ನು ಅವರೂ ಏನಪ್ಪ ಅಂತಂದರೆ ಅಲ್ಲಿ ಮಾಡ್ತಾ ಇರೋರಿಗೆ ತೊಂದರೆ ಕೊಡಬಾರ್ದು. ಇಲ್ಲಿ ಅದನ್ನು ಮಾಡಿರಿ ಇದು ಮಾಡಿ ಅವ್ರು ಏನೋ ನಮ್ಮ ರಿಕ್ವೆಸ್ಟ್ ಮೇಲೆ ಮಾಡ್ತಾ ಇದ್ದಾರೆ, ಅದಕ್ಕೆ ಮುಂದೆ ಈಗ ಬರೀ ಇಷ್ಟ ಟೆಂಪ್ರರಿ ಮಾಡೋ ಹೋಗ್ತೀರಿ ಅದು ಇದು ಅಂತ ಇದನ್ನು ಮಾಡ ಯಾರೋ ಒಂದು ಸ್ವಲ್ಪ ಇಬ್ಬರು ಮೂರು ಜನ ಗಲಾಟೆ ಮಾಡಿದ್ರಂತೆ. ಅದಕ್ಕೆ ಅವರೆಲ್ಲ ಸಾರ್ವಜನಿಕರಿಗೆ ಅವ್ರಿಗೆ ಸಹಕಾರ ಕೊಡಬೇಕು. ಮುಂದೆ ಒಳ್ಳೆಯ ರಸ್ತೆ ಮಾಡೋಣ, ನಮ್ಮ ತಾಲೂಕನ್ನ ಅಭಿವೃದ್ಧಿ ಮಾಡೋಣ ಅಂತ ಹೇಳಿ ಕೇಳ್ಕೊಂಡು ಅವ್ರಿಗೆ ಇನ್ನೊಂದು ಸರಿ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ ಹೇಳ್ತಾ, ಆ ಕಂಟ್ರಾಕ್ಟ್ರುಗಳಿಗೂ ಒಳ್ಳೇದಾಗಲಿ ಅಂತ ಹೇಳಿ ಹೇಳಿ ಅವ್ರಿಗೂ ಕೂಡ ಶುಭಾಶಯ ಹೇಳ್ತಾ, ಹಾಗೂ ನಿಮ್ಮ ಮೀಡಿಯಾ ಮುಖಾಂತರ ನೀವೆಲ್ಲ ನಮಗೆ ಸಹಕಾರ ಕೊಡ್ತಾ ಇದ್ದೀರಾ, ನಿಮಗೂ ಮೀಡಿಯಾದವ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಹೇಳ್ತಾ ಎಲ್ಲರ ಜನತೆಗೆ ಒಳ್ಳೇದಾಗಲಿ ಅಂತ ಹೇಳಿ.